ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗೇನ್ ಸೇಫ್ಟಿ ಅಂತ ಮಾತಾಡಿದ್ರೆ ಅದೇ ಪ್ರಶ್ನೆ ನಂದು ಏನಂತಂದ್ರೆ, ಈಗ ನೀವೆಲ್ಲ ನೋಡ್ತಿದ್ದೀರಾ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ನಾನು ಸುಮಾರು ಅಬ್ಸರ್ವ್ ಮಾಡ್ತಿರೋದೇನಂತಂದ್ರೆ, ಈ ಆಟೋದವರು ಈ ಅಲ್ಲಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಸ್ನ ಮಾಡ್ತಿರೋರ್ನ ಸ್ಟಾಪ್ ಮಾಡಿ ಅಥವಾ ಏನಾದರೂ ಬಿದ್ದಿರ್ತಾರೆ, ACCIDENT ಆಗಿರ್ತದೆ, ಏನೋ ಗೊತ್ತಿಲ್ಲ. ಇತ್ತೀಚೆಗೆ ನಾವು ಅಬ್ಸರ್ವ್ ಮಾಡ್ತಾ ಇರೋದು ಸುಮಾರು ನೋಡ್ತಾ ಇದ್ದೀನಿ. ಏನಂತಂದ್ರೆ ಎಲ್ಲೋ ಏನೋ ಕಸ್ಟಮರ್ ಬೀಳ್ಸ್ಬಿಟ್ಟಿರ್ತಾರೆ, ಅಲ್ಲಿ ಹೋಗ್ಬಿಡೋದು, ನೋಡಿ ಈ ತರ ಬೈಕ್ ಟ್ಯಾಕ್ಸಿ ಮಾಡಬೇಡಿ, ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ ಈ ತರ ಕಸ್ಟಮರ್ಗೆ ಸೇಫ್ಟಿ ಇಲ್ಲ, ನೋಡಿ ರೈಡರ್ಸ್ಗೂ ಸೇಫ್ಟಿ ಇಲ್ಲ ಅಂತ ಈ ತರದ್ದು ವಿಡಿಯೋಸ್ ಸುಮಾರು ನೋಡ್ತಿದ್ದೀರಾ ನೀವು, ನೋಡಿದೀರಾ, ನೀವು ಅದನ್ನ ಅಬ್ಸರ್ವ್ ಮಾಡಿದೀರಾ? ಓಕೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆದ್ರೆ ಅಪಘಾತ ಅನ್ನೋದು ಅದಕ್ಕೆ ಅದನ್ನ ACCIDENT ಅಂತಾರೆ ಅದಕ್ಕೆ.
ಓಕೆ,
ಇವತ್ತು ಒಬ್ರು ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಹೋದವ್ರು ಬಂದ್ಬಿಟ್ಟು ಸಾಯಂಕಾಲ ಒಳಗಡೆ ACCIDENT ಆಗದೆ ಬರದೆ ಅನ್ಬಿಟ್ಟು ಗ್ಯಾರಂಟಿ ಏನಿಲ್ಲ.
ಹೌದು
ಯಾವುದೇ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಶನ್ ಅಲ್ಲಿ ಆಗ್ತಿರೋದು ಅದು.
ಹೌದು. ಈಗ ನೀವು ಈಗ ಇದಕ್ಕೆ ಹೌದು ನಾನು ಒಪ್ಕೊಂತೀನಿ. ಯಾಕಂದ್ರೆ ಈಗ ಆಸ್ ಅ ನಾನೊಬ್ಬ ನಾರ್ಮಲ್ ಆಗಿ ಗಾಡಿ ತಗೊಂಡು ಒಂದು ಆಫೀಸ್ಗೆ ಹೋಗ್ತೀನಿ ಅಂದ್ರೂ ಕೂಡ ಅಲ್ಲಿ ACCIDENT ಆಗುತ್ತಾ ಆಗಲ್ಲ ಅನ್ನೋದು ನಮಗ್ ಗೊತ್ತಿರಲ್ಲ.
ಹೌದು, ಯಾಕಂದ್ರೆ ಈಗ ಬೆಂಗಳೂರಲ್ಲಿ ರೋಡ್ಗಳು ಹಂಗ ಆಗ್ಬಿಟ್ಟಿದೆ ಈಗ.
ಹಾ, ಓಕೆ.
ಈಗ ಗವರ್ಮೆಂಟ್ ಬಂದ್ಬಿಟ್ಟು ಇದನ್ನ ಬಂದ್ಬಿಟ್ಟು ಅವರು ಕ್ರಮ ತಗೋಬೇಕಾಗಿದೆ. ಯಾಕಂದ್ರೆ ಎಲ್ಲಿ ನೋಡಿದ್ರು ನೋಡಿ ಸರ್, ಒಂದು ರಸ್ತೆಯಲ್ಲಿ ಹೋಗಿದ್ರೆ ಬಂದ್ಬಿಟ್ಟು ಜಾಸ್ತಿ ಇರೋದು ACCIDENT ಅನ್ನೋದು ಅದಕ್ಕೆ ಅಲ್ವಾ?
ಹ್ಮ್. ಓಕೆ, ಹೌದು.
ಈಗ ಯಾರಾದ್ರೂ ರೈಡರ್ ಬೇಕ್ ಬೇಕಂತ ಹೋಗ್ಬಿಟ್ಟು ಎಲ್ಲಾರನ್ನ ಕೆಳಗಡೆ ಬೀಳ್ಸ್ಕೊಂಡ್ಬಿಟ್ಟು ಐ ಬೀಳ್ಸ್ಬಿಟ್ಟು ಏನ್ ಮಾಡ್ಕೊ ಮಾಡ್ಕೊ ಅಂತ ಹೇಳಕ್.
ಯಾರು ಮಾಡಲ್ಲ.
ಮೊನ್ನೆನು ರೀಸೆಂಟ್ ಆಗಿ ಒಂದು ACCIDENT ಆಯ್ತು.
ಹ್ಮ್ ಹ್ಮ್.
ಆ ACCIDENT ಆದಾಗ ಬಂದ್ಬಿಟ್ಟು ಹೋಗಿದ್ದಾಗಾದ್ರೆ ಪಾಪ ಅವ್ರಿಗೆ ACCIDENT ಆಗಿ ಅವ್ರಿಗೆ ಸ್ವಲ್ಪ ಪ್ರಜ್ಞೆ ಇದು ಇಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ
ಈಗ ಎಲ್ರು ಅನ್ಕೊಂಡಿದ್ದಾರೆ ನಾವು ಸುಮ್ನೆ ಇದೀವಿ ಅನ್ಬಿಟ್ಟು. ನಾವ್ ಹೋಗಿ ಮಾತಾಡಿದಕ್ಕೆ ಏನಂತಿದ್ದಾರೆ, ಅದೇ ಈಗ INSURANCE ಹೆಂಗ್ ಕ್ಲೇಮ್ ಆಗುತ್ತೆ ಅಂತ ಕೇಳ್ತಿದ್ದಾರೆ.
ಓಕೆ
ನಾವು ನೋಡಿ ಅದಕ್ಕೆ ರೈಡರ್ಗಳಿಗೆ ಹೇಳೋದು ಏನಂದ್ರೆ ಸ್ವಲ್ಪ ಹುಷಾರಾಗಿ ಓಡಿಸಿ ಅನ್ಬಿಟ್ಟು.
ಓಕೆ.
ರೋಡ್ ಯಾರಿಗೂ ಏನು ಇಲ್ಲ ಸರ್. ಮೊನ್ನೆ ನೋಡಿ ಕಾಮಾಕ್ಷಿ ಪಾಳ್ಯದಲ್ಲಿ ಆಟೋ ಡ್ರೈವರ್ ನಿಂತಿದ್ರು, ಟ್ರಕ್ ತಗೊಂಬಂದ್ ಹಿಂದೆಂದ ಹೊಡ್ದ.
ಹಾ, ಓಕೆ.
ಸ್ಪಾಟ್ 13 ವಯಸ್ಸು ಹುಡುಗಿ, ಅವ್ರ ಪಾಪ ಅವರು ಅಪ್ಪನೂ ಹುಡುಗಿನೂ ಸ್ಪಾಟ್ ಅಲ್ಲ ಉಂಟು
ಆಟೋದಲ್ಲಿ.
ಆಟೋದಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲಿ ಆಗಿದೆ ನೋಡಿ ಅದು.
Okay okay.
ಒಬ್ರು ಯಶವಂತಪುರಲ್ಲಿ ಹೋಗುವಾಗ ಕಸ್ಟಮರ್ ಬರೀ ಕ್ಯಾಶ್ ತಗೊಳ್ಳುವಾಗ ಮೇಲೆ ಸ್ಲಾಬ್ ಬಿದ್ದೋಯ್ತು.
ಓಕೆ.
ಓಕೆನಾ?
ಹ್ಮ್.
ಅದು ಎಲ್ಲೋ ಎನ್ನೂರ್ ರೋಡಲ್ಲೋ ಎಲ್ಲೋ ಆಟೋ ಹಿಂಗೆ ಮೂವ್ ಆಗುವಾಗ ಹಿಂದೆಂದ ಬಸ್ ಬಂದು ಟಚ್ ಆಗಿದ್ದು ಆಟೋ ಚಟ್ನಿ.
ಹೌದು ಹೌದು ಹೌದು
ಮೈಸೂರು ರೋಡಲ್ಲಿ ಕ್ಯಾಬ್ ಬಂದ್ಬಿಟ್ಟು 2-3 ಟಾಪ್ ಅಲ್ಲಿ ಹೊಡೆದಿದೆ.
ಹೌದು.
ಸೊ ಇದಕ್ಕಿಂತ ಬಂದ್ಬಿಟ್ಟು ನಾವ್ ಏನ್ ಹೇಳಕ್ಕಾಗತ್ತೆ? ಇದು ಏನದು ಎಂತಾರೆ, ಅಯ್ಯೋ ಇದು ಸೇಫ್ಟಿ ಇಲ್ಲ ಅಂತ ಹೇಳಕ್ಕಾಗತ್ತೆ?
ಓಕೆ ಓಕೆ ಸರ್, ಈಗ ಈ ಕೆಲವೊಂದು ವಿಡಿಯೋಸ್ನ ನಾವು ನೋಡಿದಾಗಕ್ಕೆ ಆ ವಿಡಿಯೋಗಳಲ್ಲಿ ಅಂದ್ರೆ ಬೇಕು ಅಂತ ಮಾಡ್ತಿದಾರೋ ಇಲ್ಲ ಗೊತ್ತಿಲ್ಲ. ಓಕೆ, ಅದು ಅವರ ಇದು, ನಾವು ಅದನ್ನ ಮಾತಾಡೋದಕ್ಕಾಗಲ್ಲ, ಅವರ ಏನೋ ಮಾಡ್ಕೊಳ್ಳಿ. ಬಟ್ ನನ್ನ ಪ್ರಶ್ನೆ, ಈಗ ಒಂದಷ್ಟು ಜನನ ನಾವು ಇಂಟರ್ವ್ಯೂ ಮಾಡಕ್ ಹೋದಾಗ್ಲೂ ಆಟೋದವ್ರ ಪರ ಸಂಘಟನೆಗಳು ನಾವು ಇಂಟರ್ವ್ಯೂ ಮಾಡಕ್ ಹೋದಾಗ್ಲೂ ಅವ್ರು ಪ್ರಶ್ನೆ ಮಾಡೋದೇನಂತಂದ್ರೆ ಅದನ್ನೇ, ಫಸ್ಟ್ ಆಫ್ ಆಲ್ ರೈಡರ್ಸ್ಗೆ ಇನ್ಸೂರೆನ್ಸ್ ಇಲ್ಲ, ರೈಡರ್ಸ್ಗೆ ಸೇಫ್ಟಿ ಇಲ್ಲ, ಇನ್ನು ಯಾಕೆ ಕಷ್ಟ, ಯಾವ ರೀತಿ ಕಸ್ಟಮರ್ಗೆ ನೀವು ಸೇಫ್ಟಿ ಕೊಡ್ತೀರಾ, ಯಾವ ರೀತಿ ಇನ್ಸೂರೆನ್ಸ್ ಇದು ಮಾಡ್ತೀರಾ ಅಂತ?
ಸರ್, ಇನ್ಶೂರೆನ್ಸ್ ಬಂದ್ಬಿಟ್ಟು ರೈಡರ್ಗಳಿಗೆ ಇದೆ ಸರ್, ಓಕೆನಾ?
Okay okay
ರೈಡರ್ಗಳಿಗೂ ಇನ್ಶೂರೆನ್ಸ್ ಇದೆ.
okay
ಅದನ್ನ ಬಂದ್ಬಿಟ್ಟು ಯಾವಾಗ ಆಗತ್ತೋ ಅವಾಗ ಕ್ಲೇಮ್ ಮಾಡ್ಕೋಬಹುದು.
ಓಕೆ ಸರ್, ಅದನ್ನು ಯಾವ ರೀತಿ ಕ್ಲೈಮ್ ಮಾಡಬೇಕು ಸರ್?
ಆದ್ರೆ ನಾನು
ಅದು ಯಾವ ರೀತಿ ಕ್ಲೈಮ್ ಮಾಡಬೇಕು, ಹುಡುಗರಿಗೂ ಯೂಸ್ ಆಗುತ್ತೆ
ಕ್ಲೇಮ್ ಆಗಿರೋದು ಏನ್ ಸರ್?
ಸರ್. ಅದನ್ನ ಯಾವ ರೀತಿ ಕ್ಲೈಮ್ ಮಾಡ್ಬೇಕಂತ ಗೊತ್ತಿದ್ರೆ ಹೇಳ್ತೀರಾ? ಅದು ಹುಡುಗರುಗಳಿಗೆ ಯೂಸ್ ಆಗುತ್ತೆ
ಸರ್, ಕ್ಲೇಮ್ ಮಾಡೋದು ಏನಂದ್ರೆ ಬಂದ್ಬಿಟ್ಟು ಈ ತರ ಆಗಿದೆ ಅಂತ ಫಸ್ಟ್ ಇನ್ಫಾರ್ಮೇಶನ್ ಕೊಡಬೇಕಾಗತ್ತೆ.
ಕಂಪ್ನಿಗೆ. Okay
information ಕೊಟ್ಟಾದ್ಮೇಲೆ ಆವಾಗ ಇವರು ಕಂಪನಿಯವ್ರು ಏನಾದ್ರು ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ನಾವಿದ್ದೀವಲ್ಲ, ನಮ್ಮ ಹತ್ರ ಬಂದ್ರೆ ನಾವು ಹೋಗ್ಬಿಟ್ಟು ಅವ್ರ ಹತ್ರ ಆ ಡಾಕ್ಯುಮೆಂಟೇಶನ್ ಸಬ್ಮಿಟ್ ಮಾಡ್ತೀವಿ, ಈ ತರ ಆಗಿದೆ ಅನ್ಬಿಟ್ಟು.
okay ಓಕೆ
ಓಕೆನಾ? ಈಗ ಯಾರು ನಮ್ಮ ಹತ್ರ ಬರದೆ ಮಾಡ್ಕೊಡಿ ಮಾಡ್ಕೊಡಿ ಅಂದ್ರೆ ನಮ್ ಕೈಯಲ್ಲೂ ಏನು ಆಗಲ್ಲ ಸರ್.
ಓಕೆ ಕರೆಕ್ಟ್. ಓಕೆ, ಈಗ ಇನ್ನೊಂದು ಪ್ರಶ್ನೆ, ಅಲ್ಲಿ ಕೆಲವರು ಮಾಡೋದು ಇದನ್ನೇ, ಏನಂತಂದ್ರೆ BIKE TAXI association ಏನು ಒಂದು ಎರಡು ಇದಾವೆ, ಸೊ ಇದು ಯಾವುದೇ ರೀತಿ ರೈಡರ್ಸ್ಗೆ ಹೆಲ್ಪ್ ಮಾಡಲ್ಲ, ಸುಮ್ಮನೆ ಇದಾವೆ, ಆಟೋ ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರ ಪ್ರಶ್ನೆ ಬರ್ತವೆ. ಸೊ ಇದಕ್ಕೆ ಏನಂತೀರ?
ಸರ್, ಹೆಲ್ಪ್ ಮಾಡಲ್ಲ ಅನ್ಕೊಂಡೆ ನೋಡಿ ಸರ್, ನಮಗ್ ಬಂದ್ಬಿಟ್ಟು ಈಗ ನಿಮಗೆ ಗೊತ್ತಿರೋಷ್ಟು ನಾನು ಎಲ್ಲೆಲ್ಲಿ ಹೋಗಿದ್ದೀನಿ, ಏನೇನ್ ಮಾಡಿದ್ದೀನಿ ಅಂತ ನಿಮಗ್ ಗೊತ್ತು. ಯಾಕಂದ್ರೆ ನಾನು ಯಾವ್ದು ಆನ್ಲೈನ್ ಅಲ್ಲಿ ಮಾಡ್ತಾ
ಹೌದು ಹೌದು. ಇಲ್ಲ, ಇದು ನಮಗೆ ಸರ್ ಏನ್ ಗೊತ್ತಾ, ಒಂದೇನಂದ್ರೆ ಇದು ನನಗೆ ಗೊತ್ತು, ಇದು ನಾನು ಆಸ್ ಅ ಶಂಕರ್ ಆಗಿ ನಾನು ಪ್ರಶ್ನೆ ಮಾಡ್ತಿಲ್ಲ, ಆಸ್ ಅ ಯೂಟ್ಯೂಬರ್ ಆಗಿ ಕೇಳ್ತೀನಿ. ಯಾಕಂದ್ರೆ ಈಗ ಆಟೋ ಯೂನಿಯನ್ ಆಗ್ಲಿ, ಇಲ್ಲಾಂದ್ರೆ ಕೆಲವೊಂದು ಈ ವಿಡಿಯೋಗಳಲ್ಲಿ ಪ್ರಶ್ನೆ ಮಾಡೋದೇ ಏನಂತಂದ್ರೆ ಈ ತರ ಪ್ರಶ್ನೆ ಮಾಡ್ತಾರೆ, ಬಟ್ ನನಗ್ ಗೊತ್ತು ಅದೇನು ಅಂತ, ಬಟ್ ನಮ್ ಜನಕ್ಕೆ ಗೊತ್ತಾಗ್ಬೇಕು ಅಂತ ಈ ಪ್ರಶ್ನೆ ಕೇಳ್ತಾ ಇರೋದು.
ಹೌದು, ಅದೇ ಅಂತಿರೋದಲ್ಲ ಸರ್. ನಾವ್ ಬಂದ್ಬಿಟ್ಟು ಈಗ ಅಲ್ಲಿ ಬೇಜಾನ್ ರೈಡರ್ ಕಲ್ತು ದಿವಸ ದಿವಸ ಬಂದ್ಬಿಟ್ಟು ನಾವು ಸಾಲ್ವ್ ಮಾಡ್ತಾ ಇರ್ತೀವಿ.
ಹಾ,
ಎಲ್ಲಾನು ಬಂದ್ಬಿಟ್ಟು ವಿಡಿಯೋ ಮಾಡಿ ಹಾಕೊಂಡಿರಕ್ ಆಗಲ್ಲ ಅಲ್ಲಿ.
ಹೌದು.
ಕರೆಕ್ಟಾ?
ಹ್ಮ್.
ಇಲ್ಲಿ ಅನ್ಕೊಂಡಿದಾರೆ. ಇಲ್ಲಿ ನಾನು ಒಂದು ಅಸೋಸಿಯೇಷನ್, ನಂದು ಅಸೋಸಿಯೇಷನ್ ನಾನು ಹೇಳ್ತಿರೋದಂದ್ರೆ, ಯಾರು ಬಂದ್ಬಿಟ್ಟು ನೈಟ್ 1 ಗಂಟೆ 2 ಗಂಟೆಗೆ ಫೋನ್ ಮಾಡಿದ್ರೆ ಇವ್ರು ಅವ್ರಂತ ಎಲ್ಲ ನಾನ್ ಖುದ್ದಾಗೆ ಹೋಗ್ತೀನಿ.
ಓಕೆ
ಏನಾಗಿದೆ ಏನ್ ಕತೆ ಅಂತ ಕೇಳೋದಿಕ್ಕೆ.
ಓಕೆ.
ಅವ್ರಗಳ ಪ್ರಾಬ್ಲಮ್ ಸಾಲ್ವ್ ಮಾಡೋದು ನೋಡಿ ಸರ್, ಎಲ್ಲಾ ಕಡೆ ನಾವು ಇರಕ್ ಆಗಲ್ಲ.
ಹೌದು,
ನಾನೇನ್ ಅನ್ನೋದು ರೈಡರ್ಗೆ ಈ ತರ ಆದಾಗ ನಮಗ್ ಒಂದು ಇಂಟಿಮೇಷನ್ ಕೊಡಿ.
ಮಾಹಿತಿ ತಿಳಿಸಿ.
ಈಗ ನಂದು ಒಂದು ಪೋರ್ಟಲ್ ಓಪನ್ ಮಾಡ್ತಾ ಇದೀನಿ. ಈಗ ನಮ್ದು ಅವ್ರಿಗೆ ಗ್ರೂಪ್ ಒಂದ್ ಸಪರೇಟ್ ಆಗಿ ಗ್ರೂಪ್ ಇದು ಮಾಡ್ತಾ ಇದೀನಿ. ಯಾಕಂದ್ರೆ ಇವ್ರುಗಳಿಗೆ ಏನಾದ್ರು ಪ್ರಶ್ನೆ ಆಗಿದ್ರೆ ಇದು ಮಾಡೋಕೆ ಹೆಲ್ಪ್ ಮಾಡೋದಕ್ಕೆ ಒಂದು ಹೆಲ್ಪ್ ಲೈನ್ ಸರ್ವಿಸ್ ತರ ಒಂದು ಮಾಡ್ತಾ ಇದೀನಿ.
ಓಕೆ ಓಕೆ.
ಯಾಕಂದ್ರೆ ಎಲ್ಲಾನು ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬಂದ್ಬಿಟ್ಟು ಆ ಮೆಸೇಜಸ್ ಎಲ್ಲ ಓದಕ್ ಆಗಲ್ಲ,
ಹೌದು
ಕರೆಕ್ಟ್ ಅಲ್ವಾ?
ಹೌದು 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 ಹೌದು.
ಬೇಜಾನ್ ಮೆಸೇಜಸ್ ಬರುತ್ತೆ ಸರ್ ನಮ್ಗೆ, ಇವತ್ತು ಇಲ್ಲ ಆಯ್ತು, ಇವತ್ತು ಅದಾಯ್ತು ಅನ್ಬಿಟ್ಟು.
ಓಕೆ
ಏನ್ ಹೇಳೋದು ಅಂತ ನಮಗೂ ಗೊತ್ತಾಗಲ್ಲ. ಸೊ ಅದಕ್ಕೆ ಒಂದು ಸಪರೇಟ್ ಆಗಿ ಒಂದು ಇದು ಮಾಡ್ಬಿಟ್ಟು ಇದಾಗಿದ್ರೆ ಅವ್ರವ್ರ ಪ್ರಾಬ್ಲಮ್ಗಳು ಈಗ ಯಾರ್ಯಾರ ಹತ್ರ ಇರ್ತಾರ ಅವ್ರವ್ರು ಸಾಲ್ವ್ ಮಾಡ್ಕೊಂತಾರ ಅನ್ಬಿಟ್ಟು ಒಂದು ಇದು ಮಾಡ್ತಿರೋದು.
ಓಕೆ.
ಆಮೇಲೆ ಅವ್ರಿಗೋಸ್ಕರ ಒಂದು ಕಾರ್ಡು, ಮೆಂಬರ್ಶಿಪ್ ಇದೆಲ್ಲ ಬಂದ್ಬಿಟ್ಟು ಇದಾಕಿದೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ನಮ್ ಕಡೆಯಿಂದ ನಾವು ಕರೆಕ್ಟ್ ಆಗಿದೀವಿ ಸರ್. ನಾವು ಏನು ಇವರು ಅವರು ಅಂತ ಏನೋ ತಪ್ಪಾಗೇನೋ ಇದು ಮಾಡ್ತಿಲ್ಲ ನಾವು.
ಓಕೆ.
ಈಗ ವಿಡಿಯೋ ಮಾಡಿ ಹಾಕ್ಬೇಕಂದ್ರೆ ನನಗ್ ಸುಮಾರು ವಿಡಿಯೋಗಳು ನನ್ನ ಹತ್ರನೇ ಇದೆ.
ಓಕೆ.
ನಾನೇ ಮಾಡಿ ಹಾಕ್ಬೋದು.
ಓಕೆ.
ಆದ್ರೆ ನೀವ್ ನನ್ ವಿಡಿಯೋಗಳು ನೋಡ್ತಿರಲ್ವಾ, ನಾನ್ ಆಕ್ಟಿವೇಟ್ ಆಗೋದೇ ಬಂದ್ಬಿಟ್ಟು ಯಾವಾಗ ಆ ಹಿಯರಿಂಗ್ ಇರುತ್ತೆ ಆವತ್ತು ಒಂದು ದಿವಸ ಮಾತ್ರ ಆ ವಿಡಿಯೋ ಬರುತ್ತೆ.
ಹೌದು. ಇಂಪಾರ್ಟೆಂಟ್ ಟೈಮಲ್ಲಿ.
ಬರೀ ಆ ಟೈಮಲ್ಲಿ ಮಾತ್ರನೇ ಬರೋದು.
ಓಕೆ.
ಅದು ಬಿಟ್ಬಿಟ್ಟು ನಾನು ಬೇರೆ ಏನು ಇದು ಮಾಡ್ತಿಲ್ಲ. ಇವ್ರುಗಳಿಗೆ ಇನ್ಫಾರ್ಮೇಶನ್ ಹೋಗಿ ಸೇರ್ಬೇಕಂತಾನೆ ಆ ವಿಡಿಯೋನು ಮಾಡ್ತಿರೋದು.
ಓಕೆ ಸರ್, ಕೊನೆಯದಾಗಿ ನಮ್ಮ ರೈಡರ್ಸ್ಗೆ ಒಂದು ಧೈರ್ಯಕರ ಒಂದು ಏನಂತಂದ್ರೆ, ನೀವೇ ಹೇಳಿದ್ರಿ ಏನಂತಂದ್ರೆ, ಯಾರಿಗಾದ್ರೂ ಏನಾದ್ರೂ ACCIDENT ಆಗಿ ಅಥವಾ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಮ್ಮ ಹತ್ರಕ್ಕೆ ಬನ್ನಿ, ನಾವು ನಿಮ್ ಜೊತೆ ನಿಲ್ತೀವಿ ಅಂತ ಹೇಳಿದ್ರಿ ಅಲ್ವಾ ಸರ್?
ಅದೇ ಸರ್, ಆದ್ರೆ ಲೀಗಲ್ ಡಾಕ್ಯುಮೆಂಟ್ಸ್ ಪ್ರಾಪರ್ ಇದೆ
ಲೀಗಲ್ ಇರಬೇಕು. ಹೌದು, ಹುಡುಗನ ಕಡೆ ಲೀಗಲ್ ಇರಬೇಕು. ಏನಾದ್ರೂ ಎಲ್ಲಾನು ಅಂದ್ರೆ ಒಂದು ಅದು ಅಂತಲ್ಲ, ಪ್ರತಿಯೊಂದು ಲೀಗಲ್ ಆಗಿದ್ರೆ ನೀವು ಅವ್ರ ಜೊತೆ ನಿಂತು ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ?
ಸರ್. ಈಗ ನೋಡಿ ಸರ್, ಡಾಕ್ಯುಮೆಂಟ್ ಬೇರೆ ಹೆಸರಲ್ಲಿ,
ಹೌದು.
ಇದು ಕೂತಿರೋ ಹಿಂದೆ ಕೂತಿರೋರು ಬೇರೆಯವರು.
ಹಾಂ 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 ಹಾಂ
ನಾನು ಸುಮಾರು ಇದ್ರಲ್ಲಿ ನೋಡ್ತಾ ಇದ್ದೀನಿ, ಈ ವಿಡಿಯೋಗಳು ಮಾಡಾಕ್ತಾರಲ್ಲ ನೋಡಿ, ಬೈಕ್ ಟ್ಯಾಕ್ಸರ್ ಬೀಳ್ಸ್ಬಿಟ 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 ಅಂತಾರಲ್ವಾ.
ಕರೆಕ್ಟು. ಹೌದು. ಹಾಂ.
ಯಾರಾದ್ರೂ ಒಬ್ರು ಆಟೋ ಡ್ರೈವರ್ ಯಾಕಮ್ಮ ನೀನ್ ಬುಕ್ ಮಾಡ್ದೆ ಅಂತ ಯಾರಾದ್ರೂ ಕೇಳ್ತಾ ಇದಾರಲ್ಲಿ?
ಯಾರು ಕೇಳ್ತಿಲ್ಲ.
ಈಗ ರೈಡರ್ದು ಕೆಲಸ ಏನಂದ್ರೆ ಆರ್ಡರ್ ಬಂತಂದ್ರೆ ಅಕ್ಸೆಪ್ಟ್ ಮಾಡಿ ಕರ್ಕೊಂಡೋಗ್ ಬಿಡೋದು.
ಹೌದು.
ಆದ್ರೆ ಬುಕ್ ಮಾಡ್ತಿರೋರು ಯಾರು?
ಕಸ್ಟಮರ್ಸು.
ಈಗ ಫಾಲ್ಟ್ ಯಾರ್ದು?
ಕಸ್ಟಮರು.
ಕಸ್ಟಮರ್ ಪ್ರಾಪರ್ ಆಗಿರ್ಬೇಕು ಫಸ್ಟ್ ಆಫ್ ಆಲ್. ನೋಡಿ ಸರ್, ಆ ಕಸ್ಟಮರ್ಗ ನಾವು ತಪ್ಪು ಹೇಳಂಗಿಲ್ಲ, ಓಕೆನಾ?
ಓಕೆ.
ನಾನು ಇವರು ಆಟೋದವ್ರಿಗೆ ಹೇಳೋದು ಏನಂದ್ರೆ, ಕಸ್ಟಮರ್ ಬಂದ್ಬಿಟ್ಟು ಮಾಡಿ
ಸರ್, ಈಗ ಕಸ್ಟಮರ್ನ ಇಲ್ಲಿ ನಾವು ಫಾಲ್ಟ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಕನ್ವೀನಿಯಂಟ್ ಏನಿರ್ತದೆ ಅದನ್ನ ಅವ್ರು ಮಾಡ್ಕೊಂತಾರೆ.
ಕಸ್ಟಮರ್ ಫಾಲ್ಟ್ ನಾವ್ ಹೇಳಕ್ ಆಗಲ್ಲ.
ಅವ್ರ ಕನ್ವೀನಿಯಂಟು.
ಅವ್ರ ಏನ್ ಗೊತ್ತಾರೆ, ಈಗ ಬೈಕ್ ಟ್ಯಾಕ್ಸಿ ಬುಕ್ ಮಾಡುವಾಗ 15-20 ನಿಮಿಷ ಅಂತ ತೋರಿಸ್ತು.
ಹೌದು.
ಅದೇ ಒಂದು ಆಟೋ ಬಂದ್ಬಿಟ್ಟು 5 ನಿಮಿಷ ದೂರದಲ್ಲಿ ಇದೆ ಅಂತ ತೋರಿಸಿದ್ರೆ ಅವ್ರು ಗ್ಯಾರಂಟಿ ಆಟೋಗೆ ಹೋಗ್ತಾರೆ.
ಹೌದು.
ಚೂಸ್ ಮಾಡೋದು ಅವ್ರ ಹಕ್ಕು,
ಓಕೆ ಓಕೆ
ಚೂಸ್ ಮಾಡೋದು ಅವ್ರ ಹಕ್ಕು.
ಓಕೆ
ಸೊ ಇಲ್ಲಿ ಮೈನ್ ರೋಲ್ ಅಂತ ಒಂದಿದ್ರೆ ಅದು ಕಸ್ಟಮರ್ದೆ.
ಓಕೆ
ನಾವು bike taxi riders, auto drivers, cab drivers ಯಾರೂ ಇಲ್ಲ.
ಓಕೆ
ನಮ್ ನಮ್ ಕೆಲ್ಸ ಏನು ಗೊತ್ತಾ, ನಾವು ಕಾಯ್ಬೇಕು, ಬಂದ್ರೆ ತಗೊಂಡ್ ಹೋಗ್ಬೇಕು ಅಷ್ಟೇ.
ಓಕೆ
ಇದನ್ನ ಡಿಸೈಡ್ ಮಾಡ್ತಿರೋದು ಯಾರು? ನಮ್ customers.
okay okay sir, thank you for information. And final ಆಗಿ ಒಂದೇ ಒಂದು ಪ್ರಶ್ನೆ ನನ್ನ ಕಡೆಯಿಂದ ಸರ್, ಈ ಆಕ್ಸಿಡೆಂಟ್ಸ್ಗೆ ಕಂಪ್ನಿಗಳ ಕಡೆಯಿಂದ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತಲ್ವಾ? ಆಗುತ್ತಾ ಆಗಲ್ವಾ?
ಸರ್ ಆಗತ್ತೆ ಸರ್, ಏನಕ್ಕಾಗಲ್ಲ ಹೇಳಿ.
ಓಕೆ.
ಈಗ ಆಗದೆ ಇದ್ರೆ ಬಂದ್ಬಿಟ್ಟು ಈಗ ನಾವು ಇಷ್ಟಂತ ಹೇಳ್ಬಿಟ್ಟು ಮೇಲೇನೋ ಬಂದ್ಬಿಟ್ಟು ಆಗಿಲ್ಲ ಅಂದ್ರೆ ಆಗಲ್ಲ. ನಾನು ಹೇಳ್ತೀನಲ್ಲ, ಪ್ರಾಪರ್ ಡಾಕ್ಯುಮೆಂಟ್ಸ್ ಇಕ್ಕೊಂಬನ್ನಿ, ನಾನೇ ಕಂಪನಿ ಹತ್ರ ಕರ್ಕೊಂಡು ಹೋಗ್ತೀನಿ.
ಓಕೆ. ಓಕೆ, ಆಸ್ ಅ ರೈಡರ್ದು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು, ಅಲ್ಲಿ ಕಸ್ಟಮರ್ ಬುಕ್ ಮಾಡಿದವ್ರದ್ದು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು.
ಹೌದು.
ಅಲ್ವಾ? ಸೊ ಅವಾಗ ನೀವು ಅಂತವ್ರಿಗೆ ಯಾರಾದ್ರೂ ಇದ್ರೆ ದಯವಿಟ್ಟು ನೀವು ಅವ್ರಿಗೆ ಹೆಲ್ಪ್ ಮಾಡ್ತೀರಾ.
ಕ್ಲೇಮ್ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಇಲ್ಲ ಅವ್ರೇನಾದ್ರು ಅಂದ್ರೆ ಅಲ್ಲೇ ವಿಡಿಯೋ ಮಾಡಿ ಹಾಕ್ತೀನಿ ನಾನು.
Super sir, super. Okay sir, ಒಳ್ಳೇದಾಗ್ಲಿ.
ಮಾಡ್ಬೇಡ್ರ ಇಲ್ಲಿ ಇಲ್ಲಿ ಈ ತರ ಆಗ್ತಿದೆ ಅನ್ಬಿಟ್ಟು.
Okay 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 sir, okay sir, ತುಂಬ thank you Salim sir. And ನಿಮ್ಮ ಅಸೋಸಿಯೇಷನ್ಗೂ ಒಳ್ಳೇದಾಗಲಿ. ಆ್ಯಂಡ್ ನಿಮ್ಮ ಆದಷ್ಟು ರೈಡರ್ಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಸಲೀಂ ಸರ್ ಅವ್ರು ಹೇಳ್ದಂಗೆ ನಿಮ್ಗೇನಾದರೂ ತೊಂದರೆ ಆದಾಗ ಅಥವಾ ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಆದಾಗ ನಿಮ್ಮ ಹತ್ರ ಕರೆಕ್ಟಾಗಿ ನೀವಿದ್ರೆ, ಅಂದರೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಸಲೀಂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮ್ಮ ಜೊತೆಗೆ ಇರ್ತಾರೆ ಅಲ್ವಾ sir?
ಹಾ, correct sir.
Thank you so much sir. And ನಿಮ್ಮ ವ್ಯಾಲ್ಯೂಬಲ್ ಟೈಮ್ ನಮ್ಗೆ ಕೊಟ್ಟು ನಿಮ್ಮ ಇನ್ಫಾರ್ಮೇಷನ್ ಒಂದಷ್ಟು ಶೇರ್ ಮಾಡ್ಕೊಂಡಿದ್ದಕ್ಕೆ thank you.
Thank you, thank you sir.